ಸ್ವಾಮಿಯವರು ಬಹಳಷ್ಟು ನೋವಿನಿಂದ ಕಳೆದ ಹದಿನೈದು ವರ್ಷಗಳಿಂದ ಪತ್ರಿಕಾ ರಂಗದಲ್ಲಿ ಸೇವೆ ಸಲ್ಲಿಸಿ ಉದಯವಾಣಿ ಅಂತ ಪತ್ರಿಕೆಯಲ್ಲಿ ನಾಲ್ಕು ವರ್ಷಗಳ ಸೇವೆ ಸಲ್ಲಿಸಿರ್ಬೇಕಾದಂಥ ಸಂದರ್ಭದಲ್ಲಿ ಅವರು ಒಂದೇ ಒಂದು ಕಾರಣ, ಇವತ್ತು ಇಡೀ ರಾಜ್ಯದಲ್ಲಿ ಏನು ದೊಡ್ಡ ಪ್ರತಿಷ್ಠಿತ ಸಂಘ ಇದೆ, ನಾವು ಒಂದೇ ಇವತ್ತು ಆಳ್ಬೇಕು, ನಾವು ಹೇಳಿದ್ದೇ ನಡಿಬೇಕಂತ ಏನು ಹೊರಟಿದ್ರು, ಅದರ ವಿರುದ್ಧವಾಗಿ ಒಂದು ಸಂಘಟನೆಗೆ ಕೈ ಜೋಡಿಸಿ ಒಂದು ತಾಲೂಕು ಅಧ್ಯಕ್ಷ ಆಗಿ ಒಂದು ಕಾರ್ಯಕ್ರಮ ಮಾಡಿರೋದ್ರಿಂದ ಇವತ್ತು ನಮ್ಮ ಪತ್ರಕರ್ತ ಮಿತ್ರರೇ ಅವರಿಗೆ ಹೊಟ್ಟೆ ಹೊಡೆಯಂತ ಕೆಲಸ, ಅವರ ಸಂಸಾರಕ್ಕೂ ಹೊಟ್ಟೆ ಹೊಡೆಯಂತ ಕೆಲಸ ಇವತ್ತು ನಮ್ಮ ಪತ್ರಕರ್ತರು ಮಾಡಿದ್ದಾರೆ. ಬಹಳಷ್ಟು ನೋವಿನ ವಿಚಾರ ಇವತ್ತು ತಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಪತ್ರಕರ್ತರಾದರು ಶಾಂತಿದೂತರಾಗಿ ಸಮಾನ ಮನಸ್ಥಿತಿಯಲ್ಲಿ ಎಲ್ಲರನ್ನ ಒಗ್ಗೂಡಿ ತಗೊಂಡ್ಬಿಟ್ಟು ಸಮಾಜಕ್ಕೆ ಒಂದು ಒಂದು ಒಳ್ಳೆ ಸಂದೇಶ ಕೊಡಬೇಕಾಗಿದ್ದು ನಮ್ಮ ಪತ್ರಕರ್ತರ ಧರ್ಮ. ಅದು ಆಗ್ತಾ ಇಲ್ಲ ಇಲ್ಲಿ. ಎಲ್ಲ ರೀತಿಯಿಂದ ತದ್ವಿರುದ್ಧವಾಗಿ ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಏನಿದೆ ಅದಕ್ಕೆ ಪರ್ಯಾಯವಾಗಿ ರಾಜ್ಯದಲ್ಲಿ ಕಳೆದ ಮೂರು ವರ್ಷಗಳಿಂದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ನನ್ನ ಸಂಘಟನೆ ಏನು ಹುಟ್ಟಾಗಿದೆ, ಕೇವಲ ಮೂರೇ ವರ್ಷದಲ್ಲಿ ಇವತ್ತು ನಾಲ್ಕು ಸಾವಿರ ಸದಸ್ಯರು ನಮ್ಮಲ್ಲಿದ್ದಾರೆ. ತೊಂಬತ್ನಾಲ್ಕು ವರ್ಷದ ಇತಿಹಾಸ ಅಂತ ಇರುವಂಥ ಸಂಘಕ್ಕೆ ಐದರಿಂದ ಐದೂವರೆ ಸಾವಿರ. ಇನ್ನೊಂದು ಎರಡು ವರ್ಷದಲ್ಲಿ ನಮ್ಮ ಸಂಘ ಇಡೀ ರಾಜ್ಯದ ಪತ್ರಕರ್ತರಿಗೆ ಮೂಲಭೂತ ಏನು ಒದಗಿಸ್ಬೇಕು ಅನ್ನೋದು ನಮಗೆ ಗೊತ್ತಿದೆ. ಆ ಒಂದು ಇದಕ್ಕೆ ಇವತ್ತು ಕುಮಾರಸ್ವಾಮಿ ಸರ್ ಇರ್ಬೋದು, ಉಮೇಶ್ ಅವ್ರು ಇರ್ಬೋದು, ನಮ್ಮ ಅಶೋಕ್ ಅವ್ರು ಇರ್ಬೋದು, ಪ್ರದೀಪ್ ಅವ್ರು ಇರ್ಬೋದು, ದಿಟ್ಟದವಾಗಿ ನನ್ನ ಹಿಂದೆ ಇವತ್ತು ರಾಜ್ಯಾದ್ಯಂತ ಬಂದ್ಬಿಟ್ಟು ಧೈರ್ಯವಾಗಿ ನಿಂತು ಇವತ್ತು ಹಾಸನ ಜಿಲ್ಲೆಯಲ್ಲಿ ಸಂಘ ಕಟ್ತಾ ಇದ್ದಾರೆ. ಅದಕ್ಕೆ ನಾನು ಅವರಿಗೆ ಋಣಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅವಮಾನ ಮಾಡಿದವರೇ ನಮಗೆ ಮಾರ್ಗದರ್ಶಕರು, ನೋವುಂಟು ಮಾಡಿದವರೇ ನಮಗೆ ಸ್ಫೂರ್ತಿದಾತರು, ಕಾಲೆಳೆದಂಥವರೇ ನಮಗೆ ಶಕ್ತಿದಾತರು ಎನ್ನುವಂತೆ ಇವತ್ತು ಪ್ರೀತಿ ಕೊಟ್ಟವರೇ ದೇವರುಗಳೆಂಬ ಸಿದ್ಧಾಂತದಲ್ಲಿ ಇವತ್ತು ನಮ್ಮ ಸಿಮೆಂಟ್ ಮಂಜಣ್ಣವರು ನಾವು ಇವತ್ತು ಉಚಿತವಾಗಿ ಗ್ರಾಮಾಂತರದಲ್ಲಿರ್ಬೋದು, ರಾಜ್ಯದಲ್ಲಿ ಓಡಾಡೋಕ್ಕೆ ಬಸ್ ಪಾಸು ಹಾಗೂ ನಮ್ಮ ಪತ್ರಕರ್ತರ ರಕ್ಷಣಾ ಕಾಯ್ದೆ ವಿಚಾರವಾಗಿ ಮೂರು ಒಂದು ಬೆಳಗಾಂ ಅಧಿವೇಶನ ಸಂದರ್ಭದ ಮೂರು ಹೋರಾಟ ಆದಂಥ ಸಂದರ್ಭದಲ್ಲಿ ಖುದ್ದಾಗಿ ನಮ್ಮ ಸಿಮೆಂಟ್ ಮಂಜಣ್ಣ ಸರ್ ಅವರು ಬಂದು ನಮ್ಮನ್ನು ಮಾತಾಡಿಸಿ ನಮ್ಮ ಅಹವಾಲು ಸ್ವೀಕರಿಸಿದ್ದಾರೆ. ಅದಕ್ಕೆ ನಮ್ಮ ಕಾನಿಪದವನಿಂದ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದ ತಿಳಿಸ್ತಾರೆ. ಇವತ್ತು ಕುಮಾರಸ್ವಾಮಿ ಸರ್ ಅವರು ಮಾಡಿದಂಥ ಕಾರ್ಯಗಳು ನಾನು ಪೇಪರಲ್ಲಿ ಓದ್ತಾ ಇದ್ದೆ. ಇವತ್ತು ಈ ವೇದಿಕೆ ಮುಖಾಂತರ ಅಂತ ಗಣ್ಯಾತಿ ಗಣ್ಯರನ್ನ ನೋಡಂತ ಒಂದು ಸೌಭಾಗ್ಯ ಇವತ್ತು ನನಗೆ ನಮ್ಮ ಕುಮಾರಸ್ವಾಮಿ ಸರ್ ಅವರ ಟೀಮ್ ಇವತ್ತು ಒದಗಿಸಿದ್ದಾರೆ. ಆ ವಿಚಾರದಲ್ಲಿ ನನಗೆ ಖುಷಿ ಆಗ್ತದೆ. ಇವತ್ತು ಒಂದು ನೋವಿನ ಸತ್ಯ ನಿಮಗೆ ಹೇಳ್ತಾ ಇದ್ದೇನೆ, ಇವತ್ತು ಪತ್ರಕರ್ತರ ಸ್ಥಿತಿ ನಿಜವಾಗೂ ಚೆನ್ನಾಗಿಲ್ಲ. ಅಂತ ಒಂದು ಹೀನಾಯ ಸ್ಥಿತಿಯಲ್ಲಿ ನಾವು ಪತ್ರಕರ್ತರು ಬದುಕ್ತಾ ಇದ್ದೀವಿ. ಪತ್ರಿಕೋದ್ಯಮ ಕೇವಲ ಹೊಟ್ಟೆ ತುಂಬಿಸೋ ಕೆಲಸವಲ್ಲ.
ಸಾವಿನ ಭಯ ಬಿಟ್ಟು ನಗ್ನ ಸತ್ಯ ಹೇಳುವಂತ ಪವಿತ್ರವಾದಂಥ ಸೇವಾ ಒಂದು ಕಾರ್ಯ. ಇಂಥ ಕಾರ್ಯದಲ್ಲಿ ಇವತ್ತು ನಾವೇನು ತೊಡಗಿದೀವೋ, ನಮಗೆ ಇವತ್ತು ಸರ್ಕಾರ ಬೆನ್ನು ತಟ್ಟಿ ನಮ್ಮ ಎಲ್ಲ ಪತ್ರಕರ್ತರಿಗೆ, ನಿಜವಾದ ಪತ್ರಕರ್ತರಿಗೆ ಬೆನ್ನೆಲುಬಾಗಿ ನಿಂತು ಅವರ ಮೂಲ ಸೌಕರ್ಯಕ್ಕೆ ಇವತ್ತು ಆಸರೆ ಆಗ್ಬೇಕಾಗಿತ್ತು. ಆ ಥರ ಆಗ್ತಾ ಇಲ್ಲ. ಇವತ್ತು ತಾವೆಲ್ಲ ನೋಡಿದಿರಿ. ಇವತ್ತು ಇವತ್ತೊಂದು ಬೆಳಗ್ಗೆ ನಾನು ವಿಜಯವಾಣಿ ಪತ್ರಿಕೆ ಓದಿದೆ. ನಾಳೆ ನಾಡ್ದಲ್ಲಿ ಐದು ನೂರು ಕೋಟಿ ಮಹಿಳೆಯರು ರಾಜ್ಯದಲ್ಲಿ ಬಸ್ಸಲ್ಲಿ ಓಡಾಡಿದ್ರು ಅನ್ನೋ ಒಂದು ಸಂಭ್ರಮಕ್ಕೆ ಇವತ್ತು ದೊಡ್ಡ ಮಟ್ಟದ ಕಾರ್ಯ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಸಂತೋಷ ಸ್ವಾಮಿ. ನಾವಿರೋದು ಹತ್ತು ಸಾವಿರ ಕೇವಲ ಗ್ರಾಮಾಂತರ ಮಟ್ಟದಲ್ಲಿ ಕೇಳ್ತಾ ಇದೀವಿ ಬಸ್ ಪಾಸ್. ಅದು ಕೊಡಕ್ಕಾಗ್ತಾ ಇಲ್ಲ ಸಿದ್ದರಾಮಯ್ಯನವ್ರಿಗೆ. ಹದಿನಾರು ಬಜೆಟ್ ಮಂಡಿಸಿದಂಥ ಸರ್ದಾರ್, ಅನೇಕ ಭಾಗ್ಯಗಳನ್ನ ಕೊಟ್ಟಂತ ಸರ್ದಾರ್, ಇಂಥ ಒಬ್ಬ ಆರ್ಥಿಕ ತಜ್ಞ ಪತ್ರಕರ್ತರಿಗೆ ಕೇವಲ ಜಿಲ್ಲಾ ಮಟ್ಟದಲ್ಲಿ ಓಡಾಡೋದಕ್ಕೆ ಮೂವತ್ತು ಲಕ್ಷ ವರ್ಷಕ್ಕೆ, ಅದೇ ಮಹಿಳೆಯರಿಗೆ ಒಂದು ಸಾವಿರದ ಎಂಟುನೂರು ಕೋಟಿ. ಅಜಗಜಾಂತರ point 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 one percent ಇಲ್ಲ ನಮಗೆ ಓಡಾಡೋಕ್ಕೆ. ಸಿದ್ದರಾಮಯ್ಯವರು ಅವ್ರ ಮನೆಯಿಂದ ಕೇಳ್ತಾ ಇಲ್ಲ, ನಾವು ಇಲ್ಲ ಅವ್ರ ಆಸ್ತಿನ ಕೇಳ್ತಾ ಇಲ್ಲ. ಇವತ್ತು ನಮ್ಮ ಪ್ರಾಣಗಳನ್ನ ಒತ್ತೆ ಇಟ್ಟು ಹಗಲು ರಾತ್ರಿ ನಾವು ಇವತ್ತು ಸಾರ್ವಜನಿಕರಿಗೆ ಸೇವೆ ಮಾಡ್ತಾ ಇದೀವಿ. ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ಕೊಂಡಿಯಾಗಿ ಕೆಲಸ ಮಾಡ್ತಾ ಇದೀವಿ. ಅನ್ಯಾಯ ಅಕ್ರಮಗಳ ವಿರುದ್ಧ ಜನತೆಯ ಧ್ವನಿಯಾಗಿ ಇವತ್ತು ನಾವು ಪತ್ರಕರ್ತರು ಹೋಗ್ತಾ ಇದೀವಿ. ಇವತ್ತು ಬಹಳಷ್ಟು ಮಹನೀಯರು ವೇದಿಕೆನಲ್ಲಿದ್ದಾರೆ, ರೈತ ಮುಖಂಡರಿರ್ಬೋದು, ಅನೇಕ ಇವತ್ತು ಸಾಹಿತ್ಯ ಇರ್ಬೋದು, ಎಲ್ಲ ಲೀಡರ್ಗೆ ಇವತ್ತು ನಾನು ಈ ವೇದಿಕೆ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಇವತ್ತು ಸರ್ಕಾರದ ಕಣ್ಣು ತೆರೆಸುವಂತ ಕೆಲಸ ಬರೀ ನಮ್ಮ ಪತ್ರಕರ್ತರಿಂದ ಆಗ್ತಾ ಇಲ್ಲ. ನಮ್ಮಲ್ಲಿ ಬಲಾಢ್ಯರಂತ ಸಂಘಟನೆ ಧ್ವನಿ ಎತ್ತಾ ಇಲ್ಲ, ಸರ್ಕಾರ ಹಾಗೂ ವಾರ್ತಾ ಇಲಾಖೆಗೆ ಬಕೆಟ್ ಹಿಡಿಯಂತ ಕೆಲಸ ಆಗ್ತಾ ಇದೆ. ಆ ನಿಟ್ಟಿನಾಗಿ ಇವತ್ತು ನಮ್ಮ ಪತ್ರಕರ್ತರಿಗೆ ನಿಜವಾದ ಮೂಲಭೂತಗಳು ಸಿಗ್ಲಾರ್ದಂತ ಕಾರಣ. ಇವತ್ತು ನೋಡಿ, ಕೇವಲ ಹತ್ತು ಸಾವಿರ ಪತ್ರಕರ್ತರಿಗೆ ಗ್ರಾಮಾಂತರ ಬಸ್ ಪಾಸ್ಗೆ ಘೋಷಣೆ ಮಾಡಿ ಸಿಕ್ಕು ಸಿಗ್ಲಾರಂತ ಸ್ಥಿತಿ ಸಿದ್ದರಾಮಯ್ಯ ತಂದಿದ್ದಾರೆ. ಅದಕ್ಕೆ ಬಹಳಷ್ಟು ಕಠಿಣ ಮಾನದಂಡಗಳು ಜಿಲ್ಲಾ ಮಟ್ಟದಲ್ಲಿ ಓಡಾಡೋದು, ಮಾಧ್ಯಮ ಪಟ್ಟಿಯಲ್ಲಿರ್ಬೇಕಂತ ಒಂದು, ಎರಡನೇದು ನಾಲ್ಕು ವರ್ಷದ ಕಾಯಂ ನೇಮಕಾತಿ. ಇವರು ಇಷ್ಟೆಲ್ಲ ಕೇಳ್ತಾರೆ, ಇವರೇ ನಮಗೇನು ಪರ್ಮನೆಂಟ್ ಆಗಿ ಏನು ಸಂಬಳ ಕೊಡ್ತಾರೆ ಸರ್ಕಾರ, ಇಲ್ಲಾಂದ್ರೆ ಹೆಚ್ಚಿನ ಏನು ಸೈಟ್ ಗೀಟ್ ಕೊಟ್ಟು ನಮ್ಮ ಜೀವನ ಸುಧಾರಣೆ ಮಾಡ್ತಾರೆ. ಇವತ್ತು ಮಹಿಳೆಯರಿಗೆ ಎರಡೂವರೆಯಿಂದ ಮೂರು ಕೋಟಿ ಮಹಿಳೆಯರಿಗೆ ಆಧಾರ್ ಕಾರ್ಡ್ ತೋರಿಸಿದ್ರೆ ರಾಜ್ಯ ಪೂರ್ತಿ ಓಡಾಡಕ್ಕೆ ಸಂತೋಷ ಕೊಡ್ಲಿ. ನಾವೇನ್ರಿ ಪಾಪ ಮಾಡಿದೀವಿ ಪತ್ರಕರ್ತರು? ಸಿದ್ದರಾಮಯ್ಯ ಇಷ್ಟು ಮಟ್ಟದಾಗ ನೀವು ಹೇಳ್ತೀರಲ್ಲ, ಇದು ನಿಮಗೆ ನ್ಯಾಯಯುತನ? ನಿಮ್ದು ಇದು ನಿಜವಾದ ಸಾಮಾಜಿಕ ಅಧಿಕಾರತನ ಅಂತ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರನ ನೇರವಾಗಿ ನಾನು ಪ್ರಶ್ನೆ ಮಾಡ್ತಾ ಇದ್ದೆ. ಇದ್ರ ಜೊತೆಗೆ ಕಳೆದ ಒಂದು ನಾಲ್ಕೈದು ತಿಂಗಳಿಂದ ತಮಗೆಲ್ಲ ಗೊತ್ತಿದೆ, ಸೆಷನ್ಸ್ ಅಲ್ಲೆಲ್ಲ ಗಲಾಟೆ ಆಯಿತು. ವಕೀಲರುಗಳು ಅನೇಕ ಕೆಲವೇ ತಿಂಗಳಲ್ಲಿ ಹೋರಾಟ ಮಾಡಿ ವಕೀಲರ ರಕ್ಷಣಾ ಕಾಯ್ದೆ ಇವತ್ತೇನು ಸಕ್ಸಸ್ ಮಾಡಿ ತಗೊಂಡ್ಬಿಟ್ಟು ಅವ್ರನ್ನ ಮುಟ್ಬೇಕಂದ್ರೆ ಇವತ್ತು ಕಾನೂನು ಅಡಿಯಲ್ಲಿ ಸೆಕ್ಷನ್ಗಳಾಗಿ ನಾನ್ ಬೇಲ್ ಬಿಲ್ ಒಂದು ಕೇಸ್ಗಳು ಹಾಕಿಬಿಟ್ಟು ಇವತ್ತು ಭಯ ಬೀಳ್ತಾರೆ. ಇವತ್ತು ಸಮಾಜದಲ್ಲಿ ಕಟ್ಟ ಕಡೆಯ ವ್ಯಕ್ತಿ ಇವತ್ತು ನಾವು ನಮ್ಮಕ್ಕೋಸ್ಕರ ಏನು ಬರೆಯಲ್ಲ.
ಸಮಾಜ ತಿದ್ದೋಕೆ, ಸಮಾಜದಲ್ಲಿ ನಡೀತಿರೋ ಅನ್ಯಾಯ ಹಾಗೂ ಇವತ್ತೇನ್ ನಾವು watching dog of the society ಅಂತ ಏನ್ ಹೇಳ್ತೀವಿ, ಕಾವಲು ನಾಯಿಗಳು ಇರ್ಬೋದು ಇಲ್ಲ ಬೊಗಳ ನಾಯಿಗಳಾಗಿ ನಾವು ಪತ್ರಕರ್ತರ ಸೇವೆ ಸಲ್ಲಿಸ್ತಾ ಇದೀವಿ. ಇಂಥ ಸೇವೆ ಸಲ್ಲಿಸಂತವರಿಗೆ ಹಲ್ಲೆಗಳು ಆಗೋದು ಸಹಜ, ಮಾರಣಾಂತಿಕವಾಗಿ ಆಗೋದು ಸಹಜ. ಆ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಅನುಭವಿಸಿದ್ದಾರೆ, ಅವರಿಗೆ ಹಲ್ಲೆಗಳು ಆಗಿದ್ದಾವೆ, ಆ ರೀತಿ ನೋವು ಅನುಭವಿಸಿದ್ದಾರೆ. ಹಂಗಾಗಿ ಆ ನೋವನ್ನೆಲ್ಲ ತೊಡ್ಕೊಂಡ್ಬಿಟ್ಟು ಇವತ್ತು ಎಚ್ ಎಸ್ ಎನ್ ಚಾನಲ್ ಏನ್ ಇವತ್ತು ಲೋಗೋ ಬಿಡುಗಡೆ, ಈ ಚಾನಲ್ ಆಗಕ್ಕೆ ಪ್ರಮುಖ ಕಾರಣ ಲೋಗೋ. ನಾನು ಇಡೀ ಈ ವೇದಿಕೆ ಮೂಲಕ ನಮ್ಮ ಇಡೀ ರಾಜ್ಯದ ಪತ್ರಕರ್ತರ ಸಂಘಟನೆಗಳಿಗೆ ಒಂದು ವಿನಂತಿ ಮಾಡ್ತಾ ಇದ್ದೀನಿ. ಇವತ್ತು ಇಲ್ಲಿವರೆಗೂ ನಾವೆಲ್ಲ ಒಂದೇ ದೋಣಿಲಿ ಸಾಗಂತ ಏನು ಒಂದು ಹೋಗ್ತಾ ಇದೀವಿ ನಾವೆಲ್ಲ. ನಮಿಗೂ ಭಾವನೆಗಳಿದಾವೆ, ನಮಿಗೂ ಜೀವನ ಇದಾವೆ, ನಮಿಗೂ ಹೆಂಡತಿ ಮಕ್ಕಳಿದಾವೆ. ಇವತ್ತೇನು ಪತ್ರಕರ್ತರ ಅಂದ್ಗಳಿಗೆ ನಾಲ್ಕು ಸೀಟ್ ಮುಂದೆ ಕೊಡ್ಬೋದು, ಒಂದು ಕವರ್ ಕೊಡ್ಬೋದು, ಇಲ್ಲ ಕಳಿಸ್ಬೋದೇ ಹೊರತು ಇವತ್ತು ಕೆಲವು ನಾನು ಉತ್ತರ ಕರ್ನಾಟಕ ನೋಡಿ, ನಮ್ಮ ಪತ್ರಕರ್ತರು ಸತ್ರೆ ಒಂಬತ್ತು ದಿನ ಕಾರ್ಯ ಮಾಡಕ್ಕೂ ದುಡ್ಡಿರಲ್ಲ. ಅಂತ ಒಂದು ಹೀನಾಯ ಸ್ಥಿತಿಯಲ್ಲಿ ನಮ್ಮ ಪತ್ರಕರ್ತರು ಬದುಕ್ತಾ ಇದ್ದಾರೆ. ಈ ಸ್ಥಿತಿ ತಂದಂತ ಇದಕ್ಕೆ ನಾನು ಕೇಳೋದಿಷ್ಟೇ ಸರ್ಕಾರಕ್ಕೆ, ಇವತ್ತು ಯಾರ್ಯಾರಿಗೋ ಕೊಟ್ರಿ ರಕ್ಷಣಾ ಕಾಯ್ದೆ, ಪತ್ರಕರ್ತರಿಗೆ ಯಾಕೆ ನೀವು ಕೊಡಕ್ಕಾಗ್ತಾ ಇಲ್ಲ? ಇದು ನನ್ನ ಬಹಳಷ್ಟು ಪ್ರಶ್ನೆ. ಅನೇಕ ಹೋರಾಟ ಆಯ್ತು. ಇಡೀ ನಮ್ಮ ಸಂಘಟನೆಯಿಂದ ರಾಜ್ಯ ಪೂರ್ತಿ ಸಿಎಂ ಅವರಿಗೆ ರಕ್ತದಿಂದ ಬರೆದಂತ ಒಂದು ಪತ್ರಗಳು ಚಳವಳಿ ಮಾಡಿ ಸಿಎಂ ಅವರಿಗೆ ಕಳಿಸಿದ್ವಿ. ಆದ್ರೂ ಜಗ್ಲಿಲ್ಲ, ಹೋಗ್ಲಿಲ್ಲ ಸಿಎಂ. ಅದಕ್ಕೆ ಇವಾಗ ತಮ್ಮ ಮುಂದೆ ಒಂದು ಮಾತು ಕೊಡ್ತಾ ಇದ್ದೀನಿ. ಈ ಜುಲೈ ಆಗಸ್ಟ್ ಎಂಡಿಂಗ್ ಒಳಗಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆಗೆ ಸಿ ಎಸ್ ಏನಿದ್ದಾರೆ, ಇಬ್ಬರ ವಿರುದ್ಧ ರಿಟ್ ಪಿಟಿಷನ್ ಫೈಲ್ ಮಾಡೋದ್ರ ಮುಖಾಂತರ ನಾವು ನ್ಯಾಯ ಪಡೆಯುವವರೆಗೂ ವಿಶ್ರಾಂತಿ ಪಡೆಯಲ್ಲ ಈ ಸಂದರ್ಭ ತಾವು ಮಾತು ಕೊಡ್ತಾ ಇದ್ದೀನಿ. ಇಷ್ಟೆಲ್ಲ ಆಗ್ತಾ ಇದ್ರು ಏನು ಇಲ್ಲ. ಆಮೇಲೆ ನಮ್ಮ ಪತ್ರಕರ್ತರೆಲ್ಲ ಸರಿ ಇದ್ದಾರೆ ಅಂತ ನಾನು ಹೇಳ್ತಾರೆ. ಇಲ್ಲಿ ನಮ್ಮಲ್ಲಿನೂ ಒಂದು ಹತ್ತು ಭಾಗ ಇದ್ದಾರೆ ಅಂತ ಪತ್ರಕರ್ತರಿಗೆ ನಾನು ಹೇಳೋದಿಷ್ಟೇ, ಯಾವುದೇ ವ್ಯಕ್ತಿಗಿರ್ಲಿ, ಯಾವುದೇ ಅಧಿಕಾರಿಗಳಿರ್ಲಿ, ಯಾವುದೇ ರಾಜಕಾರಣಿಗೆ ಒಂದು ಟಾರ್ಗೆಟ್ ಮಾಡಿ ನಿಮ್ಮ ವೃತ್ತಿ ಧರ್ಮಕ್ಕೆ ಮೋಸ ಮಾಡಬೇಡಿ. ವೃತ್ತಿ ಧರ್ಮವನ್ನು ಮೋಸ ಮಾಡಿದಂಥವರು ಸಾವಿರ ಭಯೋತ್ಪಾದಕರಿಗೆ ಸಮ ಅಂತ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ತೀನಿ. ದಯಮಾಡಿ ಆ ನಿಟ್ಟಿನಲ್ಲಿ ಸಾಗದೆ ನ್ಯಾಯಯುತವಾದಂತ ಸಮಾಜಕ್ಕೆ ಏನ್ ಬೇಕು ಆ ನಿಟ್ಟಿನಲ್ಲಿ ಸಾಗ್ಬೇಕಂತ ಹೇಳ್ತಾ, ಇವತ್ತು ತಾವೆಲ್ಲ ನೋಡ್ತಾ ಇದ್ರೆ ಹಾಸನ ಜಿಲ್ಲೆಯಾದ್ಯಂತ ಹಾರ್ಟ್ ಅಟ್ಯಾಕ್ಗಳು ಸಿಕ್ಕಾಪಟ್ಟೆ ಆಗ್ತದೆ. ಯಾವಾಗ ಏನಿರ್ತದೋ ಗೊತ್ತಿಲ್ಲ. ಹಣ ಎಷ್ಟಿದ್ದರೇನು, ಹಣ ಎಷ್ಟಿದ್ದರೇನು, ಋಣ ಇದ್ದರಷ್ಟೇ ಜೀವನ ನಮ್ಮ ಜೀವನ ಈ ಬಾಳ ಪಯಣದಲ್ಲಿ. ಇದ್ರ ಜೊತೆಗೆ ಅರಳುವ ಹೂಗಳಿಗೆ ಗೊತ್ತಿರುವುದಿಲ್ಲ, ಅರಳುವ ಹೂಗಳಿಗೆ ಗೊತ್ತಿರುವುದಿಲ್ಲ. ನಾನು ದೇವರ ಒಂದು ಸನ್ನಿಧಾನಕ್ಕೆ ಸಮರ್ಪಣೆ ಆಗ್ತೀನೋ ಅಥವಾ ಸ್ಮಶಾನಕ್ಕೆ ಹೋಗುವಂತ ವ್ಯಕ್ತಿಗೆ ಆಗ್ತೀನಂತ ಆ ಹೂಗಳಿಗೆ ಗೊತ್ತಿರಲ್ಲ. ಅಂತ ಸುವಾಸನೆ ಕೊಡುವಂತ ಹೂಗಳ ಪರಿಸ್ಥಿತಿ ಹಂಗಿದ್ದಾಗೆ ಮಾನವರಾದಂತ ನಮ್ಮ ಪರಿಸ್ಥಿತಿ ಯಾವ ರೀತಿ ಇರ್ಬೋದು ಅಂತ ತಾವೆಲ್ಲ ಆಲೋಚನೆ ಮಾಡ್ತಾ ನನ್ನನ್ನು ಸಮೇತ ಇರಂತ ಜೀವನದಲ್ಲಿ ನಾವು ಒಳ್ಳೆ ಕೆಲಸ ಮಾಡೋನೇ ಹೊರತು ಇನ್ನೊಬ್ಬರಿಗೆ ತೊಂದರೆ ಆಗೋ ರೀತಿಯಲ್ಲಿ ಯಾರು ದಯಮಾಡಿ ಮಾಡಬೇಡಿ ನಮ್ಮ ಪತ್ರಕರ್ತರು ಅಂತ ಹೇಳ್ತಾ ನನ್ನನ್ನು ಬೆಂಗಳೂರಿಂದ ಇಲ್ಲಿ ಕರೆಸಿ ನಾಲ್ಕು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಕುಮಾರಸ್ವಾಮಿ ಸರ್ ಅವರಿಗೂ, ಅವ್ರ ತಂಡದವರಿಗೂ ಹಾಗೂ ವೇದಿಕೆ ಮೇಲಿರುವಂತ ಗಣ್ಯಾತಿ ಗಣ್ಯರಿಗೂ, ಮುಂಭಾಗ.
ಇರುವಂತ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ವಂದಿಸುತ್ತಾ ಈ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಸಾಂಸ್ಕೃತಿಕ ಕಲಾ ಸಂಘ. ರಮೇಶ್ ಗೌಡಪ್ಪ ಅಧ್ಯಕ್ಷರು, ಹಾಸನಾಂಬ ಕಲಾ ಟ್ರಸ್ಟ್ ಹಾಸನ. ಪ್ರಕಾಶ್ ತಟ್ಟೆಕೆರೆ ಇಲ್ಲಲ್ಲ? ಮಲ್ಲೇಶ್ ಗೌಡರು, ನಾಗಮೋಹನ್ ಅಧ್ಯಕ್ಷರು, ಶ್ರೀ ಅನ್ನಪೂರ್ಣೇಶ್ವರಿ ಕಲಾ ಸಂಘ. ಕುಶಾಲ್ ಅಧ್ಯಕ್ಷರು, ಬಿ ಜೈ ಭೀಮ್ ಕಲಾ ಸಂಘ. ಕುಶಾಲ್ ಕೃಷ್ಣಮೂರ್ತಿಗಳು ಸ್ವೀಕರಿಸಬೇಕು. ಈ ಮತ್ತು ಧ್ವನಿವರ್ಧಕದ ವ್ಯವಸ್ಥೆಯನ್ನು ಮಾಡಿಸಿಕೊಟ್ಟಂತ ಕಂದಲಿಯ ಕಲಾವಿದರಾದಂತ ಆನಂದ್ ಸರ್ ಇದನ್ನು ಸ್ವೀಕರಿಸಬೇಕು.
ಕೊಡ್ರಣ ಕೊಡ್ರಣ ಕೃಷ್ಣಣ್ಣ ಕೃಷ್ಣಣ್ಣ ಕೃಷ್ಣ.
ನಮ್ಮ ಸಾಲ್ಗಾಮಿ ಶಶಿಯವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಕಲಾವಿದೆಯಾಗಿರ್ತಕ್ಕಂಥ ಮಂಜುಳಾ ಮೇಡಮ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಕಲಾವಿದೆಯಾಗಿರ್ತಕ್ಕಂಥ ಶೋಭಾ ಬೇಲೂರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ನಮ್ಮ ಕೆ ಬಿ ಇಂಜಿನಿಯರ್ ನಾಗರಾಜ್ ಕಲಾವಿದರು ಇಲಾಖೆಯಲ್ಲಿದ್ದು ಒಂದು ಕಲಾ ಸೇವೆಯನ್ನು ಮಾಡ್ತಿದ್ದಾರೆ, ಅವರು ಸಹ ವೇದಿಕೆ ಮೇಲೆ ಬಂದು ಸನ್ಮಾನವನ್ನ ಸ್ವೀಕರಿಸಬೇಕು. ಕದಾಳು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕಾಂತರಾಜ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ಸನ್ಮಾನವನ್ನ ಸ್ವೀಕರಿಸಬೇಕು. ಬಿಜೆಪಿ ಮುಖಂಡರಾದಂತಹ ತಾಲೂಕು ಬಿಜೆಪಿ ಮುಖಂಡರು ಪೂವಯ್ಯನವರು ದಯವಿಟ್ಟು ವೇದಿಕೆ ಮೇಲೆ ಬಂದು ಎಚ್ ಎಸ್ ಎನ್ ಕಾರ್ಯಕ್ರಮದಲ್ಲಿ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕು.